ಲಾಂಗೂಲಂಚ ಸಮಾವಿದ್ಧಂ ಪ್ಲವಮಾನಸ್ಯ ಶೋಭತೆ ಅಂಬರೇ ವಾಯುಪುತ್ರಸ್ಯ ಶಕ್ರಧ್ವಜ ಇವೋಚ್ಛ್ರಿತಃ. ಹನುಮಂತನ ಬೆನ್ನ ಹಿಂದೆ ತಿರುಗಿದ ಬಾಲವು ಆಕಾಶದಲ್ಲಿ ಇಂದ್ರನ ಧ್ವಜದಂತೆ ಉಜ್ವಲವಾಗಿ ಕಾಣಿಸುತ್ತಿತ್ತು. ಲಾಂಗೂಲ ಚಕ್ರೇಣ ಮಹಾನ್ ಶುಕ್ಲದಂಷ್ಟ್ರೋ ಅನಿಲಾತ್ಮಜಃ ವ್ಯರೋಚತ ಮಹಾಪ್ರಾಜ್ಞ ಪರಿವೇಶಿವ ಭಾಸ್ಕರಃ. ಬಿಳಿಯ ಹಲ್ಲುಗಳುಳ್ಳ ಬಾಲದಿಂದ ಆವರಿಸಲ್ಪಟ್ಟ ಹನುಮಂತನು ಸೂರ್ಯನಂತೆ ಮಹಾನ್ ತೇಜಸ್ಸಿನಿಂದ ಹೊಳೆಯುತ್ತಿದ್ದನು. ಸ್ನಿಗ್ಧೇಶೇನಾಭಿತಾಮ್ರೇಣ ರರಾಜ ಸ ಮಹಾಕಪಿಃ ಮಹತಾ ದಾರಿತೇನೇವ ಗಿರಿರ್ಗೈರಿಕಧಾತುನಾ. ಗೈರಿಕ ಲೋಹ ಅಂದರೆ ರೆಡ್ ಆಕ್ಸೈಡ್. ತನ್ನ ತುಟಿಯ ಕೆಂಪು ಭಾಗದಿಂದ ಹನುಮಂತನು ಗೈರಿಕ ಲೋಹದಿಂದ ಆವೃತವಾದ ಬೃಹತ್ ಪರ್ವತದಂತೆ ಪ್ರಕಾಶಿಸುತ್ತಿದ್ದನು. ತಸ್ಯ ವಾನರಸಿಂಹಸ್ಯ ಪ್ಲವಮಾನಸ್ಯ ಸಾಗರಂ ಕಕ್ಷಾಂತರಗತೋ ವಾಯು ಜೀಮೂತ ಇವ ಗರ್ಜತಿ. ಆ ವಾನರಸಿಂಹ ಹನುಮಂತನು ಸಾಗರದ ಮೇಲೆ ಹಾರುತ್ತಿರುವಾಗ ಅವನ ವೇಗದಿಂದುಂಟಾದ ಗಾಳಿಯು ಮೇಘದಂತೆ ಗರ್ಜಿಸುತ್ತಿತ್ತು. ಖೇ ಯಥಾ ನಿಪತಂತಿ ಉಲ್ಕಾ ಹ್ಯುತ್ತರಾಂತಾತ್ ವಿನಿಸೃತಾಃ ದೃಶ್ಯತೆ ಸಾನುಬಂಧಾ ಚ ತಥಾ ಸ ಕಪಿಕುಂಜರಃ. ಹಾಗೆಯೇ ಉತ್ತರ ದಿಕ್ಕಿನಿಂದ ಉಲ್ಕೆಯೊಂದು ಬೀಳುತ್ತಿರುವಂತೆ ಜ್ವಾಲೆಯೊಂದಿಗೆ ಹನುಮಂತನು ಆಕಾಶದಲ್ಲಿ ಹಾರುತ್ತಿರುವುದು ಕಾಣಿಸುತ್ತಿತ್ತು. ಪತತ್ವತಂಗ ಸಂಕಾಶೋ ವ್ಯಾಯತಃ ಶುಶುಭೆ ಕಪಿಃ ಪ್ರವೃದ್ಧ ಇವ ಮಾತಂಗ ಕಕ್ಷಯಾ ಬಧ್ಯಮಾನಯ. ಆ ಪತಂಗದಂತೆ ಬೀಳುತ್ತಿರುವ ಹನುಮಂತನು ಕಡಿವಾಣದಿಂದ ಬಿಗಿಯಾಗಿ ಹಿಡಿದಿರುವ ದೊಡ್ಡ ಆನೆಯಂತೆ ಭಾಸವಾಗುತ್ತಿದ್ದನು. ಉಪರಿಷ್ಟಾಚ್ಛರೀರೇಣ ಛಾಯಯಾ ಚಾವಗಾಢಯ ಸಾಗರೇ ಮಾರುತಾವಿಷ್ಟ ನೌರೀವಾಸೀತ್ತದಾ ಕಪಿಃ. ಹನುಮಂತನು ತನ್ನ ನೆರಳಿನಿಂದ ಸಾಗರವನ್ನು ಆವೃತಗೊಳಿಸಿದನು. ಆತನ ವೇಗದಿಂದ ಸಾಗರದ ಮೇಲೆ ಚಲಿಸುವ ಹಡಗಿನ ರೀತಿ ಕಂಡನು. ಯಂ ಯಂ ದೇಶಂ ಸಮುದ್ರಸ್ಯ ಜಗಾಮಾಸ ಮಹಾಕಪಿಃ ಸ ಸ ತಸ್ಯೋರು ವೇಗೇನ ಸೋನ್ಮಾದ ಇವ ಲಕ್ಷ್ಯತೆ. ಹನುಮಂತನು ಸಾಗರದ ಮೇಲೆ ಹಾರಿದ ಪ್ರದೇಶಗಳು ಅವನ ವೇಗದಿಂದ ಉನ್ಮತ್ತತೆಯಂತೆ ಕಂಡವು.
ಸಾಗರಸ್ಯ ಊರ್ಮಿಜಾಲಾನಾಂ ಉರಸಾ ಶೈಲವರ್ಷ್ಮಣಾ ಅಭಿಘ್ನಂಸ್ತು ಮಹಾವೇಗ ಪುಪ್ಲುವೇ ಸ ಮಹಾಕಪಿಃ. ಪರ್ವತದಂತಿದ್ದ ತನ್ನ ದೇಹದಿಂದ ಸಾಗರದ ಅಲೆಗಳನ್ನು ಬಾಲದಿಂದ ಹೊಡೆಯುತ್ತಾ ಹನುಮಂತನು ಮಹಾವೇಗದಿಂದ ಹಾರಿದನು. ಕಪಿವಾತಶ್ಚ ಬಲವಾನ್ ಮೇಘವಾತಶ್ಚ ನಿಃಸೃತಃ ಸಾಗರಂ ಭೀಮನಿರ್ಘೋಷಂ ಕಂಪಯಾಮಾಸ ತುರ್ಭುಷಾಂ. ಹನುಮಂತನ ಗಾಳಿಯು ಮೇಘಗಳ ಗಾಳಿಯೂ ಸೇರಿ ಭೀಮಧ್ವನಿಯನ್ನೊಳಗೊಂಡು ಸಾಗರವನ್ನು ಭಾರೀ ರೀತಿಯಲ್ಲಿ ಕಂಪಿಸಿದವು.